Hi friends, welcome to my channel. Friends, BMTCಲಿ 2500 ಹುದ್ದೆಗಳನ್ನು ಕಂಡಕ್ಟ್ ಮಾಡಿದರೆ ನಿರ್ವಾಹಕರ ನೇಮಕಾತಿಗಾಗಿ. ಈ ಒಂದು ಪರೀಕ್ಷೆ ವಿಧಾನ ಹೇಗೆ, ಪಠ್ಯಕ್ರಮ ಏನಿರುತ್ತೆ ಅಥವಾ ಇದರ ಒಂದು ಸಿಲೆಬಸ್ ಏನು ಅಥವಾ ಎಕ್ಸಾಮ್ ಪ್ಯಾಟರ್ನ್ ಏನು ಅಂತ ನೋಡೋದಾದರೆ ನಾವು ಮೊದಲಿಗೆ ನೋಡಿ, ಇಲ್ಲಿ BMTCಯು 2500 ನಿರ್ವಾಹಕ ಹುದ್ದೆಗಳನ್ನು ನೇಮಕಾತಿಗೆ ಮಾಡಿದೆ. ಆದರೆ ಈ ಒಂದು ಆಯ್ಕೆ ಹೇಗಿರುತ್ತೆ, ಎಕ್ಸಾಮ್ಸ್ ಯಾವ ರೀತಿ ಇರುತ್ತೆ, ಎರಡು ಪ್ರಶ್ನೆ ಪತ್ರಿಕೆ ಇರುತ್ತೆ ಇದರಲ್ಲಿ. ಆ್ಯಂಡ್ ನೆಕ್ಸ್ಟ್ ಏನೇನು ಇದರ ಒಂದು ಪ್ರೊಸೆಸ್ ಏನಿರುತ್ತೆ, ಯಾವ ರೀತಿ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ, ನೆಕ್ಸ್ಟ್ ಇಲ್ಲಿ ದೈಹಿಕ ಪರೀಕ್ಷೆ ಇರುತ್ತಾ ಅಥವಾ ಬರೀ ಎಕ್ಸಾಮ್ಸ್ ಮಾತ್ರ ಇರುತ್ತಾ, ಯಾವ ರೀತಿ ಇರುತ್ತೆ ಅಂತ ನೋಡೋದಾದರೆ ನಾವು ಮೊದಲಿಗೆ ನೋಡಿ, ಇಲ್ಲಿ ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆ ಅಂತ ಹೇಳ್ತಾರೆ. ಅದಕ್ಕೂ ಮೊದಲು ಇಲ್ಲಿ ಒಟ್ಟು ಪತ್ರಿಕೆ ಎರಡು ಇರುತ್ತೆ, ಪತ್ರಿಕೆ 1 ಮತ್ತು ಪತ್ರಿಕೆ 2. ಪತ್ರಿಕೆ 1ರಲ್ಲಿ ಸಾಮಾನ್ಯ ಜ್ಞಾನ ಪತ್ರಿಕೆ ಇರುತ್ತೆ 100 ಪ್ರಶ್ನೆಗಳಿಗೆ ಮತ್ತು 2 ಗಂಟೆ ಟೈಮ್ ಇರುತ್ತೆ. ನೆಕ್ಸ್ಟ್ ಪತ್ರಿಕೆ 2ರಲ್ಲಿ ಸಂವಹನ ಪತ್ರಿಕೆ ಅಂತ ಬರುತ್ತೆ. ಅದು ನೆಕ್ಸ್ಟು ಡೀಟೇಲ್ಸ್ ನಾನು ನೆಕ್ಸ್ಟ್ ಇದರಲ್ಲಿ ಕೊಡ್ತೀನಿ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆ ಅಥವಾ ಕಾಮನ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಏನು ಹೇಳ್ತೀವಿ ಅಥವಾ ಎಕ್ಸಾಮ್ಸ್ ಅಂತ ಏನು ಹೇಳ್ತೀವಿ, ಆಫ್ಲೈನ್ ಎಕ್ಸಾಮು. ಅದರಲ್ಲಿ ಒಟ್ಟು 4 ಆಪ್ಷನ್ಸ್ ಕೊಟ್ಟು ಎಕ್ಸಾಮ್ನ ಮಾಡ್ತಾರೆ. ಮಾಮೂಲಿ ನಿಮಗೆಲ್ಲ ಗೊತ್ತಿರುತ್ತೆ CET exam ಯಾವ ರೀತಿ ಇರುತ್ತೆ ಅಂತ. ಆದರೆ ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತ ಅಂದರೆ ಇಲ್ಲಿ 25% ಅಂಕನ ತಪ್ಪಾಗಿರ್ತಕ್ಕಂಥ ಒಂದು ಪ್ರಶ್ನೆಯಲ್ಲಿ ಕಡಿತವನ್ನು ಮಾಡ್ತಾರೆ. ಅಂದರೆ ಏನು ನೀವು 4 ಆನ್ಸರ್ನ ಬರೆದಿರ್ತೀರೋ, 4 ಆನ್ಸರ್ ಸರಿ ಇರುತ್ತೋ, ಒಂದು ಕ್ವಶನ್ ತಪ್ಪಾದರೆ ಇದರಲ್ಲಿ 1 ಮಾರ್ಕ್ಸ್ನ ಕಳೀತಾರೆ, 4ಕ್ಕೆ 1ನ ಕಳೀತಾರೆ. ಅಂದರೆ 75ಲಿ 25 ಮಾತ್ರ 25 ಕಳೀತಾರೆ, 75 ಮಾತ್ರ ಒಂದು ಕ್ವಶನ್ಗೆ ಲೆಕ್ಕ ತಗೊಳ್ತಾರೆ. ಅಂದರೆ ಒಂದು ಪ್ರಶ್ನೆ ತಪ್ಪಾಗಿದ್ದರೆ ಅಲ್ಲಿ 25%ನ ಲೆಸ್ ಮಾಡ್ತಾರೆ. ನೀವೇನಾದರೂ ಆ ಆನ್ಸರ್ ಗೊತ್ತಿಲ್ಲದೆ ಆನ್ಸರ್ ಏನಾರು ಹಾಕಲಿಲ್ಲ ಅಂದರೆ ಅದಕ್ಕೆ ಯಾವುದೇ ಒಂದು ನೆಗೆಟಿವ್ ಮಾರ್ಕ್ಸ್ನ ತೆಗೆಯೋದಿಲ್ಲ. ನೀವು ಗೊತ್ತಿದ್ದು ಗೊತ್ತೈತೆ ಅಂತ ರಾಂಗ್ ಆನ್ಸರ್ಗೆ ಆನ್ಸರ್ ಮಾಡಿದ್ರೆ ನೀವು ಅದರಲ್ಲಿ 25% ಲೆಸ್ ಮಾಡ್ತಾ ಹೋಗ್ತಾರೆ. ಅಂದರೆ ಡೈರೆಕ್ಟಾಗಿ ಹೇಳ್ತಾರೆ 4ಕ್ಕೆ 1, 4ಕ್ಕೆ 1ನ ಕಳೆದಂಗೆ ಅರ್ಥ ಅಲ್ಲಿಗೆ. ಒಂದು ಪ್ರಶ್ನೆ ತಪ್ಪಾಗಿದೆ, 4 ಮಾರ್ಕ್ಸ್ ಏನು ಬರುತ್ತೆ ಅದರಲ್ಲಿ 3 ಮಾರ್ಕ್ಸ್ ಬರುತ್ತೆ ಅಂತ ಅರ್ಥ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಇನ್ನೂ ಒಂದು ಮೆರಿಟ್ ಆದಾದಮೇಲೆ ನೀವು ಏನಾರು ಮೀಸಲಾತಿ ತೊಗೊಳ್ಳೋದಾದಾಗ ಅಲ್ಲಿ 1:5 ಅಂದರೆ 1:5ರಲ್ಲಿ ಅನುಪಾತವನ್ನು ಅಭ್ಯರ್ಥಿಗಳ ಮೂಲ ದಾಖಲೆಗಳ ಪರಿಶೀಲನೆ ಕರೀತಾರೆ. ಮತ್ತು ದೇಹದಾರ್ಢ್ಯತೆ ಪರಿಶೀಲನೆ ಅಥವಾ ಫಿಟ್ನೆಸ್ ಟೆಸ್ಟ್ ಅಂತ ಏನು ಹೇಳ್ತೀವಿ ಆ ಒಂದು ಎಕ್ಸಾಮ್ಸ್ಗೆ ತೊಗೊಳ್ತಾರೆ. 1:5 ಅಂತ ಅಂದರೆ 2500 ಪೋಸ್ಟ್ಗಳನ್ನ ಕಂಡಕ್ಟ್ ಮಾಡಿದರೆ ಅದನ್ನು 5% ಹೆಚ್ಚು ಅಂತ ಹೇಳಿದಾಗ ಅಲ್ಲಿಗೆ ಎಷ್ಟಾಗುತ್ತೆ, 12,500 ಆಗುತ್ತೆ. 12,500 ಜನಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ. ಅದರಲ್ಲಿ 2,500 ಜನಗಳನ್ನ ಲಾಸ್ಟ್ ಫೈನಲೈಸ್ ಆಗಿ ಮಾಡ್ತಾರೆ. ನೆಕ್ಸ್ಟು ಈ ಹಂತದಲ್ಲಿ ಅರ್ಹತೆ ಪಡೆದವರನ್ನ ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ 75% ಅಂಕಗಳು ಮತ್ತು ಶೈಕ್ಷಣಿಕ ವಿದ್ಯಾರ್ಹತೆಯಲ್ಲಿ ಗಳಿಸಿರುವಂತಹ ಅಂಕಗಳು 25%ರಷ್ಟು ಅಂಕಗಳನ್ನು ಸೇರಿಸಿ ಮೆರಿಟ್ ಆಧಾರದ ಮೇಲೆ ವರ್ಗವಾರು ಅಧಿಸೂಚನೆ ಹುದ್ದೆಗಳ ಸಂಖ್ಯೆಗೆ ಮೀಸಲಾತಿಯ ಅನುಗುಣವಾಗಿ ಆಯ್ಕೆಯನ್ನು ಮಾಡಲಾಗುತ್ತೆ ಅಂತ. ಅಂದರೆ ಇಲ್ಲಿ ಏನು ನಿಮ್ಮ ಒಂದು ಎಕ್ಸಾಮ್ ನಡೆಸ್ತಾರೆ ಈಗ ಎಕ್ಸಾಮು, ಅದರಲ್ಲಿ 25% ತಗೊಳ್ತಾರೆ. ಇನ್ನು ಉಳಿರ್ತಕ್ಕಂಥ 25%ನ ಏನು PUC ಒಂದು ವಿದ್ಯಾರ್ಹತೆ ಏನು ಹೇಳಿದ್ದಾರೆ, ಈ ಒಂದು PUCಲಿ 25%ನ ತಗೊಳ್ತಾರೆ. ಸೊ ಟೋಟಲ್ ಆಗಿ 25% ಈ ಒಂದು ಎಕ್ಸಾಮಲ್ಲಿ ಮತ್ತು 25% PUCಲಿ ತೊಗೊಂಡಿರ್ತಕ್ಕಂಥ ಮಾರ್ಕ್ಸ್ನ ಅವರು 25%ಗೆ ಕನ್ವರ್ಟ್ ಮಾಡಿಕೊಂಡು ಆ ಒಂದು ಆಧಾರದ ಮೇಲೆ ಈ ಒಂದು ಒಂದಿಷ್ಟು ಫೈನ ಸೆಲೆಕ್ಟ್ ಮಾಡ್ತಾರೆ. ಅದಾದ ನಂತರ ಈ ಒಂದು ಏನು ಅವರ ಫಿಟ್ನೆಸ್ ಟೆಸ್ಟ್ ಇದೆ, ಸೊ ಅದಕ್ಕೂ ಸಹ ಆಗಿರ್ಬೋದು, ಮತ್ತು ದಾಖಲೆಗಳ ಪರಿಶೀಲನೆಗಾಗಿರ್ಬೋದು. ಈ ಒಂದು PUC ಮತ್ತು ಎಕ್ಸಾಮ್ಸ್, ಈ CET exam ಏನು ಮಾಡ್ತಾರೆ ಅವೆರಡನ್ನೂ ಸೇರಿಸಿ ಅದರಲ್ಲಿ ಬಂದಂಥ ಒಂದು ಮೆರಿಟ್ನ ಮೇಲೆ ಅಥವಾ ಒಂದು ಮೀಸಲಾತಿಗೆ ಅನುಗುಣವಾಗಿ ಈ ಒಂದು ಆಯ್ಕೆಯನ್ನು ಮಾಡಲಾಗುತ್ತೆ. ಆದರೆ ಯಾವುದೇ ಸಂದರ್ಶನ ಇದರಲ್ಲಿ ಇರೋದಿಲ್ಲ. ಸೊ ಫಿಟ್ನೆಸ್ಸು ಮತ್ತು PUC ಅಂಕಗಳು ಮತ್ತು CET ಈ ಮೂರು ಸಹ ಇಲ್ಲಿ ಲೆಕ್ಕಗಳಿಗೆ ಕೌಂಟಾಗಿ ತಗೊಳ್ತಾರೆ. ಆ್ಯಂಡ್ ನೆಕ್ಸ್ಟು ಇಲ್ಲಿ BMTC conductor ಹುದ್ದೆ ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಯನ್ನು ಹೇಳಿದ್ನಲ್ಲ, ಸೊ CET ಏನಿದೆ ಅದರಲ್ಲಿ ಎರಡು ಪತ್ರಿಕೆ ಇರುತ್ತೆ. ಫಸ್ಟ್ ಒಂದು ಬಂದು ಸಾಮಾನ್ಯ ಜ್ಞಾನ ಪತ್ರಿಕೆ 100 ಅಂಕಗಳಿರುತ್ತೆ, 2 ಗಂಟೆ ಟೈಮು. ನೆಕ್ಸ್ಟ್ ಪತ್ರಿಕೆ 2 ಬಂದು ಸಂವಹನ ಪತ್ರಿಕೆ, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷು, ಕಂಪ್ಯೂಟರ್ ಜ್ಞಾನ, ಈ ಮೂರು ಸೇರಿಸಿ ಟೋಟಲಾಗಿ 100 ಮಾರ್ಕ್ಸ್ಗೆ ಇರುತ್ತೆ. ಸೊ ಹಾಗಾದರೆ ಇಲ್ಲಿ ಫಸ್ಟ್ ಪತ್ರಿಕೆ 1 ಏನಿದೆ ಅದಕ್ಕೆ ಪಠ್ಯಕ್ರಮವನ್ನು ನೋಡಿದಾಗ ಇಲ್ಲಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂಥ ಸಾಮಾನ್ಯ ಜ್ಞಾನದ ವಿಷಯಗಳು. ಸೊ ಪ್ರಚಲಿತ ಘಟನೆಗಳು ಅಂತ ಹೇಳಿದಾಗ ಇಲ್ಲಿ ನಿಮಗೆ ಕರೆಂಟ್ ಅಫೇರ್ಸು, ಇಲ್ಲಿ ಫೈನಾನ್ಸ್ ಎಕನಾಮಿಕ್ಸ್ಗೂ ಸಂಬಂಧಪಟ್ಟಂತೆ ಬರ್ಬೋದು, ಕರ್ನಾಟಕ ಭಾರತಕ್ಕೆ ಸಂಬಂಧಪಟ್ಟಂತೆ. ಅದಾದಮೇಲೆ ಬಡ್ಜೆಟ್ ರಿಲೇಟೆಡ್, ಬಡ್ಜೆಟ್ ಏನಾಗಿದೆ ಅದಕ್ಕೆ ಸಂಬಂಧಪಟ್ಟಂತೆ ಬರ್ಬೋದು, ಮತ್ತು ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂತೆ ಬರ್ಬೋದು. ನೆಕ್ಸ್ಟ್ ಹಾನರ್ಸ್ ಅವಾರ್ಡ್ಸ್ಗಳೇನು ಕೊಡ್ತಾ ಇದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಬರ್ಬೋದು, ಸೈನ್ಸ್ ಅಬ್ರಿವೇಷನ್ಸ್ ಬರ್ಬೋದು, ಡೇಸ್ ಮತ್ತು ನ್ಯಾಷನಲ್ ಈಗೇನು ಡೇಸ್ಗಳಿದ್ದಾವೆ, ಸೊ ಅಂತಾರಾಷ್ಟ್ರೀಯ ದಿನಾಚರಣೆ ಆಗಿರ್ಬೋದು, ರಾಷ್ಟ್ರೀಯ ದಿನಾಚರಣೆಗಳಿರ್ಬೋದು, ಅದರ ಥೀಮ್ಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಡೇಸ್ ಆಗಿರ್ಬೋದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ಈ ಒಂದು ವಿಜ್ಞಾನ ವಿಷಯಗಳಿಗೆ ಸಂಬಂಧಪಟ್ಟಂತೆ ಬರುತ್ತೆ. ಅದ್ರ ಜೊತೆಗೆ ಇನ್ನೊಂದು ಏನಂತಂದರೆ ಈಗ ಉಪಗ್ರಹಗಳನ್ನ ಲಾಂಚ್ ಮಾಡ್ತಾರೆ. ಸೊ ಅದು ಈಗ ಚಂದ್ರಯಾನ ಉಡಾವಣೆ ಆಯಿತು. ಸೊ ಈ ಥರ ಒಂದು ಮತ್ತು ಅಯೋಧ್ಯೆ ಆಯಿತು, ಇದ್ರ ಮೇಲೆ ಕೆಲವೊಂದು ಕ್ವಶನ್ಸ್ಗಳನ್ನ ಕೊಡಬಹುದು. ನೆಕ್ಸ್ಟ್ ದೈನಂದಿನ ಗ್ರಹಿಕೆಯ ವಿಷಯಗಳು, ದಿನನಿತ್ಯ ಏನು ನಡೀತಾ ಇರುತ್ತೆ ವಿಷಯ ಅಪ್ಡೇಟ್ಸ್ ಅದಾಗುತ್ತೆ. ನೆಕ್ಸ್ಟು ಭಾರತ ಸಂವಿಧಾನ ಸ್ಥೂಲ ನೋಟದ ವಿಷಯಗಳು, ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಂಥ ವಿಷಯಗಳಾಗಿರ್ಬೋದು, ಕರ್ನಾಟಕಕ್ಕೆ ಸಂಬಂಧಿಸಿದಂಥ ಭಾರತ ಇತಿಹಾಸ ಆಗಿರ್ಬೋದು ಅಥವಾ ಭೂಗೋಳಗಳು, ಮತ್ತು ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತವನ್ನು ಕುರಿತಂಥ ವಿಷಯಗಳು. ನೆಕ್ಸ್ಟು ನೋಡಿದ್ದು ವೆರಿ ಇಂಪಾರ್ಟೆಂಟು, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದಂತಹ ಉಪಕ್ರಮಗಳನ್ನು ಒಳಗೊಂಡಂತೆ ಕರ್ನಾಟಕದ ಆರ್ಥಿಕತೆಯ ಅಭಿವೃದ್ಧಿಯ ಕುರಿತಾದಂಥ ವಿಷಯಗಳನ್ನು ಬಡ್ಜೆಟ್ ಅಂತ ಏನು ಹೇಳಿದೆ, ಸೊ ಅದು ಸಹ ಇನ್ಕ್ಲೂಡ್ ಆಗುತ್ತೆ. ಮತ್ತು ಗ್ರಾಮೀಣಾಭಿವೃದ್ಧಿ ಆಗಿರ್ಬೋದು, ಪಂಚಾಯತ್ ರಾಜ್ ಸಂಸ್ಥೆಗಳಾಗಿರ್ಬೋದು, ಗ್ರಾಮೀಣ ಸಹಕಾರ ಸಂಘಗಳಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ಇಲ್ಲಿ ಕೊಡಲಾಗುತ್ತದೆ. ನೆಕ್ಸ್ಟು ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳಾಗಿರ್ಬೋದು ಮತ್ತು ಅಭಿವೃದ್ಧಿ ಕುರಿತಂಥ ವಿಷಯಗಳು, ಅಂದರೆ ಕರ್ನಾಟಕಕ್ಕೆ ಏನು ಅಭಿವೃದ್ಧಿ ಡೆವಲಪ್ಮೆಂಟ್ ಆಗ್ತಾ ಇದೆ, ಸೊ ಅದರ ಬಡ್ಜೆಟ್ ನಾನು ಹೇಳಿದಾಗೆ, ಮತ್ತು ಏನೇನು ಯಾವ ಒಂದು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬಂದಿರ್ಬೋದು ಅಥವಾ ಯಾವುದೋ ಒಂದು ಮಿಷನ್ಗಳಾಗಿರ್ಬೋದು, ಸೊ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಈ ಥರ ಒಂದು ವಿಷಯಗಳನ್ನು ಈ ಒಂದು ಪಠ್ಯಕ್ರಮ ಒಂದರಲ್ಲಿ ಕೊಡ್ತಾರೆ. ಸೊ ಇದಿಷ್ಟೇ ಅಲ್ಲದೆ ಸಾಮಾನ್ಯ ಜ್ಞಾನ ವಿಷಯ ಏನು ವಿಜ್ಞಾನನೂ ಬರುತ್ತೆ, ಸೋಷಿಯಲ್ ಬರುತ್ತೆ. ನೆಕ್ಸ್ಟು ಆಲ್ಮೋಸ್ಟ್ ಏನು ಈ ಒಂದು 1ರಿಂದ 10th ಗಂಟ ನೀವು ಓದಿರ್ತೀರ ಸಬ್ಜೆಕ್ಟ್ ವೈಸಾಗಿ. ಸೊ ಕನ್ನಡ ಆಗಿರ್ಬೋದು, ಇಂಗ್ಲೀಷ್ಗೆ ಅಂತ ಸಪ್ರೇಟ್ ಒಂದಿದೆ. ನೆಕ್ಸ್ಟ್ ಇದರಲ್ಲಿ ಬರ್ತಕ್ಕಂಥದ್ದು ಸೈನ್ಸ್ ಆಗಿರ್ಬೋದು, ಸೋಷಿಯಲ್ ಆಗಿರ್ಬೋದು, ಕನ್ನಡ ಬರ್ಬೋದು, ನೆಕ್ಸ್ಟು ಈ ಒಂದು ಕರೆಂಟ್ ಅಫೇರ್ಸ್ ಬರ್ಬೋದು. ಸೊ ಇಷ್ಟು ಭಾರತಕ್ಕೆ ಸಂಬಂಧಪಟ್ಟಂತೆ ಮತ್ತು ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ವಿಷಯಗಳು ಪಠ್ಯಕ್ರಮ ಒಂದರಲ್ಲಿ ಬರ್ತಾ ಹೋಗುತ್ತೆ. ಇನ್ನು ನೆಕ್ಸ್ಟ್ ಪತ್ರಿಕೆ 2 ಅಂತ ಹೇಳಿದಾಗ ಸಾಮಾನ್ಯ ಕನ್ನಡ. ಸಾಮಾನ್ಯ ಕನ್ನಡದಲ್ಲಿ ಎಲ್ಲೋ ಏನಂತ ಹೇಳಿದ್ರೆ ಗ್ರಾಮರ್, ಮೇಯ್ನಾಗಿ ಗ್ರಾಮರ್ ಆಗಿರ್ಬೋದು ಆ್ಯಂಡ್ ಸಿನೋನಿಮ್ಸ್, ಆ್ಯಂಟೋನಿಮ್ಸ್ ಅಂತ ಹೇಳಿ ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ ಆಗಿರ್ಬೋದು, ಅಥವಾ 4 ಆಪ್ಷನ್ಸ್ ಕೊಟ್ಟು ಯಾವುದು ಫಸ್ಟ್ ಬರುತ್ತೆ, ಸೆಕೆಂಡ್ ಬರುತ್ತೆ, ಅಥವಾ ಗ್ರಾಮರ್ ಯಾವ್ದು ಮಿಸ್ಟೇಕ್ ಆಗಿರುತ್ತೆ, ಸೊ ಅದು ಆ ಒಂದು ವಾಕ್ಯದಲ್ಲಿ ಅದನ್ನು ಆರಿಸಿ ಬರೆಯಿರಿ ಅಂತಾಗಿರ್ಬೋದು, ಅಥವಾ ಗಾದೆಗಳು ಕೊಡ್ಬೋದು, ಅಥವಾ ಒಗಟುಗಳನ್ನ ಕೊಡ್ಬೋದು. ಸೊ ಈ ಥರ ಸಾಮಾನ್ಯ ಕನ್ನಡ ಗ್ರಾಮರು ಮತ್ತು ಕವಿಗಳು, ಅವರ ಲೇಖಕರು ಮತ್ತು ಕೃತಿಗಳು ಮತ್ತು ತದ್ಭವ, ತತ್ಸಮ ತದ್ಭವ, ಸಂಧಿಗಳು, ಸಮಾಸಗಳು, ಸೊ ಈ ಥರ ಹೋಗ್ತಾ ಹೋಗುತ್ತೆ. ನೆಕ್ಸ್ಟ್ ಸಾಮಾನ್ಯ ಇಂಗ್ಲೀಷ್ ಅಂತ ಹೇಳಿದಾಗ ಇಲ್ಲಿ ಸಿನೋನಿಯಮ್ಸ್ ಆಗಿರ್ಬೋದು, ಆ್ಯಂಟೋನಿಯಮ್ಸ್ ಆಗಿರ್ಬೋದು, ಸ್ಪೆಲ್ಲಿಂಗ್ಸ್ ಆಗಿರ್ಬೋದು, ಮತ್ತು ಪಾರ್ಟ್ಸ್ ಆಫ್ ಸ್ಪೀಚ್ ಏನು ಬರುತ್ತೆ ಅದಾಗಿರ್ಬೋದು. ಸೊ ಈ ಥರ ಒಂದು ಅದರಲ್ಲಿ ಸಾಮಾನ್ಯ ಇಂಗ್ಲೀಷಲ್ಲಿ ಬರ್ತಾ ಹೋಗುತ್ತೆ. ಆ್ಯಂಡ್ SSLCಗೆ ಮಟ್ಟದವರೆಗೆ ಕಲಿಸಿದ ಈ ವಿಷಯದ ಜ್ಞಾನ ಅಂದರೆ SSLC ಅವರಿಗೆ ನೀವೇನು ಕಲ್ತಿರ್ತೀರ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷು. ನೆಕ್ಸ್ಟು ಕಂಪ್ಯೂಟರ್ ಜ್ಞಾನ ಇಲ್ಲಿ ವೆರಿ ಇಂಪಾರ್ಟೆಂಟು, ಯಾಕಂದರೆ ಕಂಪ್ಯೂಟರ್ ಜ್ಞಾನ ಕನ್ನಡ ಮತ್ತು ಇಂಗ್ಲೀಷ್ನ ಇಲ್ಲಿ ಡಿವೈಡ್ ಮಾಡ್ತಾರೆ. ಸೊ ಇಷ್ಟಿಷ್ಟು ಕ್ವಶನ್ ಅಂತ ಡಿವೈಡ್ ಮಾಡ್ತಾರೆ. 30 35 ಆಗಿರ್ಬೋದು, ಅಥವಾ 30 30 40 ಆಗಿರ್ಬೋದು, ಅಥವಾ 35 35 30 ಸಹ ಆಗಿರಬಹುದು. ಸೊ ಟೋಟಲಾಗಿ ಈಗ ಕಂಡೀಷನ್ ಖಡಕ್ಕಾಗಿ ಇಷ್ಟೇ ಅಂತ ಹೇಳಿದಾಗ ಸಾಮಾನ್ಯ ಕನ್ನಡ ಇಷ್ಟೇ ಕ್ವಶನ್ಸ್ ಬರುತ್ತೆ, ಸಾಮಾನ್ಯ ಇಂಗ್ಲೀಷ್ ಇಷ್ಟೇ ಇರುತ್ತೆ, ಕಂಪ್ಯೂಟರ್ ಜ್ಞಾನ ಇಷ್ಟೇ ಇರುತ್ತೆ ಅಂತ ಅಲ್ಲಿ ಕ್ವಶನ್ಸಲ್ಲಿ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ನೀವು ಇದಕ್ಕೆ ತುಂಬಾ ಒತ್ತನ್ನು ಕೊಟ್ಟು ನೀವು ನೋಡ್ಕೊಳ್ಬೇಕಾಗುತ್ತೆ. ಸೊ ನೆಕ್ಸ್ಟ್ ಇನ್ನು ಇಲ್ಲೇನಂತ ಹೇಳಿದ್ರೆ ಸಾಮಾನ್ಯ ಪರೀಕ್ಷೆ ಬಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರತಿಯೊಂದು ಪ್ರಶ್ನೆಗೂ 4 ಪರ್ಯಾಯ ಉತ್ತರಗಳು ಕೊಟ್ಟೇ ಕೊಟ್ಟಿರ್ತಾರೆ. ಸೊ ನಾವು ಅದರಲ್ಲಿ ಸರಿಯಾದ ಉತ್ತರನ ಆಯ್ಕೆ ಮಾಡಬೇಕು. ಅದರ ಜೊತೆಗೆ ಯಾವ ತಪ್ಪಾಗಿರುತ್ತೋ, ನಾವು ಯಾವುದು ತಪ್ಪನ್ನು ಮಾಡಿರ್ತೀವೋ ಅದಕ್ಕೆ ನೆಗೆಟಿವ್ ಮಾರ್ಕ್ಸ್ ಕೂಡ ಇರುತ್ತೆ ಅಂತ ಆಲ್ರೆಡಿ ಹೇಳಿದ್ದೀನಿ. ಇಲ್ಲಿ ಪರೀಕ್ಷೆ 2 ಭಾಷೆ ಇರುತ್ತೆ, ಕನ್ನಡ ಮತ್ತು ಇಂಗ್ಲೀಷಲ್ಲಿ. ಕನ್ನಡ ಯಾರಿಗೆ ಅರ್ಥ ಆಗಲ್ವೋ ಅಥವಾ ಕನ್ನಡದಲ್ಲಿ ಏನೋ ಮಿಸ್ಟೇಕ್ಸ್ ಇದ್ದರೆ ನೀವು ಇಂಗ್ಲೀಷಲ್ಲಿ ನೋಡ್ಕೋಬಹುದಾಗುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿದ್ರೆ thank you for any doubts comment ಬಾಕ್ಸಲ್ಲಿ ಕಮೆಂಟ್ ಹಾಕಿ.